ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿತೀಶ್ ಕುಮಾರ್ ಅವರು ಅವರ ಅತ್ಯಾಪ್ತ ಬಂಟ ಲಲನ್ ಸಿಂಗ್ ಅವ್ರನ್ನ ಜೆ ಡಿ ಯುನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರಲ್ಲಿ ಇದೇ ನಿತೀಶ್ ಕುಮಾರ್ ಅವರು ಲಲನ್ ಸಿಂಗ್ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿದ್ರು. ಯಾಕೆ? ನಮಸ್ತೆ ಸ್ನೇಹಿತರೆ, HNChandrashekharLiveಗೆ ಸ್ವಾಗತ. ಯಾವ ಮೀಡಿಯಾದಲ್ಲೇ ಹೋಗಿ ಒಂದು ಪ್ರಶ್ನೆ ದೊಡ್ಡದಾಗಿ ಎತ್ತುತ್ತಾ ಇದ್ದಾರೆ, ನಾಯ್ಡು ಮತ್ತು ನಿತೀಶ್ ಅವರು ಮೋದಿಗೆ ದೊಡ್ಡ ತಲೆನೋವಾಗ್ತಾರೆ, ಹೆಚ್ಚು ದಿನ ಎನ್ ಡಿ ಎದಲ್ಲಿ ಇರೋದಿಲ್ಲ, ಯು ಪಿ ಎಗೆ ಬರ್ತಾರೆ, ಯು ಪಿ ಎಲ್ ಸೇರಿ ಸರ್ಕಾರ ಮಾಡೋದಕ್ಕೆ ಸಹಾಯ ಮಾಡ್ತಾರೆ, ಅಥವಾ ಬೇರೆ ಬೇರೆ ಮಿನಿಸ್ಟ್ರಿಗಳನ್ನ ಕೇಳ್ತಾರೆ, ಸ್ಪೀಕರ್ನ ಕೇಳ್ತಾರೆ, ಹಾಗೆ ಹೀಗೆ ಹಾಗೆ ಹೀಗೆ ಅಂತೇಳಿ. ಇದರಲ್ಲಿ ಎಷ್ಟು ಸತ್ಯ ಇದೆ? ಒಂದು, ನಿಜವಾಗ್ಲೂ ನಾಯ್ಡು ಅವರು ಮತ್ತು ನಿತೀಶ್ ಅವರು ಎನ್ ಡಿ ಎಗೆ ಮಾರಕ ಆಗ್ತಾರಾ? ಇದು ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಇಲ್ಲ. ಇವತ್ತು ಆಗಲ್ಲ, ಮುಂದೆ ಕೂಡ ಆಗೋದಿಲ್ಲ. ಅದಕ್ಕೆ ಕಾರಣಗಳು ಬಿ ಜೆ ಪಿ ಮೇಲೆ ಅಥವಾ ಮೋದಿಯವರ ಮೇಲೆ ವಿಶೇಷ ಪ್ರೀತಿ ಇದೆ ಅಂತಲ್ಲ, ಗೌರವ ಇದೆ. ಅದರ ಜೊತೆಗೆ ಅವರ ರಾಜ್ಯಗಳಲ್ಲಿ ಅವರ ಏನು ಸಮೀಕರಣಗಳಲ್ಲಿ ಎನ್ ಡಿ ಎನಲ್ಲಿರ್ತಕ್ಕಂಥದ್ದೇ ಅವರಿಗೆ ಅತ್ಯಂತ ಹೆಚ್ಚಿನ ಲಾಭಕರ. ಉದಾಹರಣೆಗೆ ನಿತೀಶ್ ಕುಮಾರ್ ಅವರ ಪೊಸಿಷನ್ ನೋಡೋಣ. ನಿತೀಶ್ ಕುಮಾರ್ ಇರ್ತಕ್ಕಂಥದ್ದು ಬಿಹಾರ್ ರಾಜ್ಯ, ಅಲ್ಲಿ ಅವರೇ ಮುಖ್ಯಮಂತ್ರಿ. ಅವರ ಜೆ ಡಿ ಯು ಪಕ್ಷ ಅಲ್ಲಿ ಅಧಿಕೃತವಾಗಿ ಬಿ ಜೆ ಪಿಯ ಜೊತೆ ಹತ್ತಾರು ವರ್ಷಗಳಿಂದ ಇತ್ತು. ಮಧ್ಯೆ ಇವರು ಹೋಗಿ ಬಂದು ಹೋಗಿ ಬಂದು ಆಗಿ ಈಗ ಬಿ ಜೆ ಪಿ ಜೊತೆ ಅಲ್ಲಿ ಸರ್ಕಾರ ಮಾಡಿದ್ದಾರೆ. ನಿತೀಶ್ ಕುಮಾರ್ ಅವ್ರಿಗೆ ಅವರು ಎಲ್ಲಿವರೆಗೆ ಅವರು ಬಿ ಜೆ ಪಿ ಜೊತೆಲಿದ್ದರು ಹಿಂದೂ ಮತ್ತು ಇವತ್ತೂ ಕೂಡ ಎಳ್ಳಷ್ಟು ತೊಂದರೆ ಆಗಿಲ್ಲ ಬಿ ಜೆ ಪಿಯಿಂದ. ಆದರೆ ಕೆಲವೇ ದಿನಗಳ ಕೆಳಗೆ ಅವರು ಇಂಡಿಯಾ ಅಲಯನ್ಸ್ ಅಂದರೆ ಲಾಲು ಪ್ರಸಾದ್ ಯಾದವ್ ಮತ್ತು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ಮಾಡಿದರು, ಬಿ ಜೆ ಪಿಯನ್ನು ಬಿಟ್ಟು ಹೋಗಿ. ಆವಾಗ ಏನೇನಾಯಿತು ಅವ್ರಿಗೆ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿತೀಶ್ ಕುಮಾರ್ ಅವರು ಅವರ ಅತ್ಯಾಪ್ತ ಬಂಟ ಲಲನ್ ಸಿಂಗ್ ಅವ್ರನ್ನ ಜೆ ಡಿ ಯುನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರಲ್ಲಿ ಇದೇ ನಿತೀಶ್ ಕುಮಾರ್ ಅವರು ಲಲನ್ ಸಿಂಗ್ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿದ್ರು. ಯಾಕೆ ಯಾಕೆ ಅಂತ ಹೇಳಿದ್ರೆ, ಲಲನ್ ಸಿಂಗ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರಲ್ಲ, ಅವರನ್ನು ಉಪಯೋಗಿಸ್ಕೊಂಡು ಇದೇ ಲಾಲೂ ಪ್ರಸಾದ್ ಯಾದವ್ ಮತ್ತು ಕಾಂಗ್ರೆಸ್ಸು ಇಡೀ ಜೆ ಡಿ ಯು ಪಕ್ಷವನ್ನು ನಾಶ ಮಾಡಕ್ಕೆ ಹೊರಟಿದ್ವು.
ನಿತೀಶ್ ಕುಮಾರ್ ಅವ್ರ ಜೊತೆ ಇದ್ದಂತಹ ಎಮ್ ಎಲ್ ಎಗಳನ್ನ ತಮ್ಮತ್ರ ಸೆಳೆಯೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳಾಯಿತು. ಒಳಗಡೆಗೆ ಸಜಾಯಿಷ್ಗಳಾಗ್ತಾಯಿತ್ತು, ಗುಪ್ತ ಗುಪ್ತವಾದ ಮೀಟಿಂಗ್ಗಳಾಗ್ತಾಯಿದ್ವು. ಎಮ್ ಎಲ್ ಎಗಳಿಗೆ ಏನು ಅವರಿಗೆ ಆಮಿಷಗಳು ನೋಡ್ತಕ್ಕಂಥದ್ದು, ಈ ಥರ ಮಂತ್ರಿ ಮಾಡ್ತೀವಿ, ಆ ಥರ ಮಂತ್ರಿ ಮಾಡ್ತೀವಿ, ನೀವು ಜೆ ಡಿ ಯು ಬಿಟ್ಬಿಟ್ಟು ಆಚೆ ಕಡೆಗೆ ಬನ್ನಿ ಅಂತೇಳಿ ಇದೆಲ್ಲವನ್ನೂ ಅವರ ರಾಷ್ಟ್ರೀಯ ಅಧ್ಯಕ್ಷರನ್ನ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ರು. ನಿತೀಶ್ ಕುಮಾರ್ಗೆ ಇದೆಲ್ಲ ಗೊತ್ತಾಗೋದಕ್ಕೆ ಭಾಳ ಸಮಯ ಬೇಕಾಗಿರಲಿಲ್ಲ. ಅವ್ರಿಗೆ ಮುಂದೆ ಇದ್ದಿದ್ದು ಒಂದೇ ಒಂದು ದಾರಿ, ಅವರ ರಾಷ್ಟ್ರೀಯ ಅಧ್ಯಕ್ಷರನ್ನೇ ಆ ಪದದಿಂದ ಕಿತ್ತಾಕಿದ್ದು. ಹಾಗಾಗಿ ಅವತ್ತು ಪಕ್ಷ ಉಳ್ಕೊಂತು. ಅಂದರೆ ಯಾವ ಬಿಹಾರದಲ್ಲಿ ಏನು ಲಾಲೂ ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿ ಇದೆ ಮತ್ತು ಕಾಂಗ್ರೆಸ್ ಇದೆ, ಈ ಪಕ್ಷಗಳು ಜೆ ಡಿ ಯುವನ್ನು ಸರ್ವನಾಶ ಮಾಡೋಕ್ಕೆ ಹೊರಟಿದ್ವು. ಯಾಕೆ ಅಂತೇಳಿದ್ರೆ ಆರ್ ಜೆ ಡಿಯ ಲಾಲೂ ಪ್ರಸಾದ್ ಯಾದವ್ ಅವರಿಗೆ ತಮ್ಮ ಪಕ್ಷವೇ ಆಡಳಿತ ಮಾಡಬೇಕು ಅಂತಕ್ಕಂತಹ ಒಂದು ದುರಾಸೆ ಇದೆ. ಜೊತೆಗೆ ತಮ್ಮ ಮಗ ತೇಜಸ್ವಿ ಯಾದವ್ ಮಾತ್ರವೇ ಒಂದು ಬಹುದೊಡ್ಡ ನಾಯಕನಾಗಿರಬೇಕು ಬಿಹಾರಲ್ಲಿ ಅಂತಕ್ಕಂತಹ ಮಹತ್ವಾಕಾಂಕ್ಷೆ ಇದೆ. ಇದಕ್ಕೆ ದಾರಿಗೆ ಅಡ್ಡ ಬರ್ತಕ್ಕಂಥವ್ರನ್ನ ಯಾರನ್ನೂ ಉಳಿಸ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ. ಆದರೆ ಸುಮಾರು ಒಂದೂವರೆ ದಶಕದಿಂದ ಬಿ ಜೆ ಪಿಯವ್ರ ಜೊತೆ ಇತ್ತಲ್ಲ, ಯಾವತ್ತಾದರೂ ಬಿ ಜೆ ಪಿಯಿಂದ ನಿತೀಶ್ ಕುಮಾರ್ ಅವರಿಗೆ ತೊಂದರೆ ಆಗಿತ್ತಾ? ಬಿ ಜೆ ಪಿಯಿಂದ ಒಂದು ಉಪಮುಖ್ಯಮಂತ್ರಿ ಕೊಡೋರು ಸುಶೀಲ್ ಕುಮಾರ್ ಮೋದಿ ಅಂತ ಹೇಳಿ. ಸುಶೀಲ್ ಕುಮಾರ್ ಮೋದಿಯವರು ಎಷ್ಟು ಅತ್ಯಾಪ್ತರಾಗಿದ್ದರು ನಿತೀಶ್ ಕುಮಾರ್ ಅವರಿಗೆ. ಜೊತೆಗೆ ಎಲ್ಲ ರೀತಿಯ ಸಪೋರ್ಟ್ ಕೊಟ್ಕೊಂಡು ಯಾವತ್ತೂ ನಿತೀಶ್ ಕುಮಾರ್ ತುಂಬ ಸಂತುಷ್ಟವಾಗಿದ್ದರು ಬಿ ಜೆ ಪಿ ಜೊತೆ ಇದ್ದಾಗ. ರಾಜಕೀಯ ಕಾರಣಕ್ಕೆ ಆಗಿ ಹೋಗಿರ್ಬೋದು, ಆದರೆ ಇವತ್ತು ಕೂಡ ನಿತೀಶ್ ಕುಮಾರ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ, ಎಲ್ಲಿಯವರೆಗೂ ಅವರು ಬಿ ಜೆ ಪಿ ಜೊತೆ ಇರ್ತಾರೆ, ಎನ್ ಡಿ ಎ ಜೊತೆ ಇರ್ತಾರೆ, ಅವರು ಸೇಫ್ ಆಗಿರ್ತಾರೆ, ಅವರ ಭವಿಷ್ಯ ಕೂಡ ಸೇಫ್ ಆಗಿರುತ್ತೆ. ನಿನ್ನೆ ತಾನೇ ಬಿಹಾರದ ಬಿ ಜೆ ಪಿಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ವಿಜಯ್ ಸಿನ್ಹಾನು ಅದೇ ಮಾತು ಹೇಳಿದ್ರು. ಏನಂತ? ಬರ್ತಕ್ಕಂತಹ ಚುನಾವಣೆಯನ್ನು, ವಿಧಾನಸಭಾ ಚುನಾವಣೆಯನ್ನು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲೇ ಹೋಗ್ತೇವೆ. ಅದಾದ ಮೇಲೆ ಇನ್ನೊಬ್ಬ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸಾಮ್ರಾಟ್ ಚೌಧರಿ ಅವರು ಕೂಡ ಇದೇ ಮಾತನ್ನು ಪುನರುಚ್ಚರಿಸಿದ್ರು. ಅಂದರೆ ಮುಂದಿನ ಚುನಾವಣೆಯನ್ನು ನಾವು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲೇ ಹೋಗ್ತೀವಿ, ಅದರ ಅರ್ಥ ಮುಂದಿನ ಸಿ ಎಂ ಕ್ಯಾಂಡಿಡೇಟ್ ಕೂಡ ನಿತೀಶ್ ಕುಮಾರ್ ಅವರೇ. ಬಿಹಾರದಲ್ಲಿ ಜೆ ಡಿ ಯುಗಿಂತ ಅತಿ ಹೆಚ್ಚು ಸ್ಥಾನಗಳಿರ್ತಕ್ಕಂಥದ್ದು ಬಿ ಜೆ ಪಿಗೆ ವಿಧಾನಸಭೆಯಲ್ಲಿ. ಹೀಗಿದ್ರೂ ಕೂಡ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಹೋಗ್ತೀವಿ ಅಂತೇಳಿ ಬಿ ಜೆ ಪಿಗಾಗಲೇ ಘೋಷಣೆ ಮಾಡಾಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನಿರುಪದ್ರವಿಯಾಗಿರ್ತಕ್ಕಂತಹ ಜೊತೆಗೆ ತನ್ನ ಭವಿಷ್ಯವನ್ನು ಸೇಫ್ ಆಗಿಟ್ಟಿರ್ತಕ್ಕಂತಹ ಬಿ ಜೆ ಪಿಯ ಸಖ್ಯವನ್ನಾಗಲಿ ಅಥವಾ ಎನ್ ಡಿ ಎ ಸಖ್ಯವನ್ನಾಗಲಿ ಇವರು ಬಿಡೋದಿಲ್ಲ. ಇನ್ನು ಆಂಧ್ರದ ವಿಚಾರಕ್ಕೆ ಬಂದರೆ, ಟಿ ಡಿ ಪಿಯ ವಿಚಾರಕ್ಕೆ ಬಂದರೆ, ಚಂದ್ರಬಾಬು ನಾಯ್ಡು ಅವರು ವಾಜಪೇಯಿಯವರ ಕಾಲದಿಂದನೂ ಕೂಡ ಬಿ ಜೆ ಪಿಯ ಜೊತೆಲಿದ್ದವರು. ಹಲವಾರು ರಾಜಕಾರಣದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ, ಹೋಗಿದ್ದರು, ಮತ್ತೆ ಈಗ ಬಂದಿದ್ದಾರೆ. ಅಲ್ಲೂ ಕೂಡ ನೋಡಿ, ಆಂಧ್ರದ ರಾಜಕಾರಣವನ್ನು ನೋಡಿದ್ರೆ ಕೇವಲ ಹದಿನೈದು ವರ್ಷಗಳ ಕೆಳಗೆ ಅಲ್ಲಿಯವರೆಗೂ ಕೂಡ ಕಾಂಗ್ರೆಸ್ನ ಗಟ್ಟಿಯಾದಂತಹ ಒಂದು ಹಿಡಿತ ಇತ್ತು. ಈಗಿರ್ತಕ್ಕಂತಹ ವೈ ಎಸ್ ಆರ್ ಕಾಂಗ್ರೆಸ್ ಕೂಡ, ಜಗನ್ಮೋಹನ್ ರೆಡ್ಡಿಯವರು ಕೂಡ ಕಾಂಗ್ರೆಸ್ನದೇ ಇನ್ನೊಂದು ಅಪರಾವತಾರ. ಅಕಸ್ಮಾತ್ ಟಿ ಡಿ ಪಿ ಏನಾದ್ರೂ ಕಾಂಗ್ರೆಸ್ ಜೊತೆ ಹೋದರೆ ಅಥವಾ ಇಂಡಿ ಜೊತೆ ಹೋದರೆ ಇವರೇ ಅವರನ್ನು ಶಕ್ತಿ ಕೊಟ್ಟು ಬೆಳೆಸಿದ ಹಾಗಾಗುತ್ತೆ. ಇವತ್ತು ಅಲ್ಲಿ ಕಾಂಗ್ರೆಸ್ ನಾಮಾವಶೇಷ ಆಗಿದೆ. ಅಲ್ಲೂ ಕೂಡ ಬಿ ಜೆ ಪಿ ಇವರಿಗೆ ತುಂಬ ಸೇಫೆಸ್ಟ್ ಬೆಟ್. ಇವತ್ತು ಅಲ್ಲಿ ಕಾಂಗ್ರೆಸ್ಸು ಶರ್ಮಿಳಾ ಅವ್ರನ್ನ ಅಧ್ಯಕ್ಷೆಯನ್ನಾಗಿ ಮಾಡಿದೆ. ಈ ಕಡೆ ಅವರ ಸಹೋದರ ವೈ ಎಸ್ ಆರ್ ಸಿ ಪಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಈ ಎರಡೂ ಕಾಂಬಿನೇಷನ್ಗಳು ಯಾವತ್ತಾದ್ರೂ ಕೂಡ ನಾಯ್ಡು ಅವರಿಗೆ ಮಗ್ಗುಲ ಮುಳ್ಳಾಗಬಹುದು. ಇದರ ಸ್ಪಷ್ಟ ಅರಿವು ನಾಯ್ಡು ಅವರಿಗಿದೆ. ಜೊತೆಗೆ ಯಾವಾಗ ಯಾವಾಗ ಅವರು ಬಿ ಜೆ ಪಿಯ ಜೊತೆಲಿದ್ದಾರೆ ಯಾವತ್ತೂ ಕೂಡ ಅವರಿಗೆ ತೊಂದರೆ ಆಗಿಲ್ಲ. ಈಗ ಏನು ಅತಿ ಹೆಚ್ಚು ಸೀಟ್ಗಳು ವಿಧಾನಸಭೆಯಲ್ಲಿ ಬಂದಿದೆ ಆಂಧ್ರದಲ್ಲಿ, ಅತಿ ಹೆಚ್ಚು ಸೀಟ್ಗಳು ಲೋಕಸಭೆಯಲ್ಲಿ ಬಂದಿದೆ. ಇದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಕೂಡ ಮೋದಿಯವರ ಫೇಸ್, ಮೋದಿಯವರ ಜನಪ್ರಿಯತೆ ಅಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಅದರಿಂದನೇ ಟಿ ಡಿ ಪಿಗೂ ಕೂಡ ಅನುಕೂಲ ಆಗ್ತಾ ಇದೆ, ಜನಸೇನಾಗೂ ಅನುಕೂಲ ಆಗ್ತಾ ಇದೆ. ಜೊತೆಗೆ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂತಹ ಎನ್ ಡಿ ಎ ಸಖ್ಯವನ್ನು ಬಿಟ್ಟು ಮೂವತ್ತಾರು ಪಕ್ಷಗಳ ಕಿಚಡಿ ಇರ್ತಕ್ಕಂತಹ ಇಂಡಿಯಾ ಅಲಯನ್ಸ್ಗೆ ಹೋದರೆ ಅಲ್ಲಿನ ಒಳಗಡೆ ಕಿತ್ತಾಟದಲ್ಲಿ ತನ್ನ ರಾಜ್ಯಕ್ಕೆ ಬರಬಹುದಾದಂತಹ ಸವಲತ್ತುಗಳನ್ನ ತಗೊಂಬರ್ಲಿಕ್ಕಾಗೋದಿಲ್ಲ. ಈ ಎಲ್ಲ ಕಾರಣದಿಂದ ಟಿ ಡಿ ಪಿಗೂ ಕೂಡ ಎನ್ ಡಿ ಎ ಅನಿವಾರ್ಯ. ಇನ್ನು ಬಹಳಷ್ಟು ಚರ್ಚೆಗಳು ಅರಿವಾಗ್ತಾ ಇದೆ. ಏನು ಟಿ ಡಿ ಪಿ ಅವರು ಆ ಮಿನಿಸ್ಟ್ರಿ ಕೇಳ್ತಾ ಇದ್ದಾರೆ, ಸ್ಪೀಕರ್ ಕೇಳ್ತಾ ಇದ್ದಾರೆ, ಅದನ್ನು ಕೇಳ್ತಾ ಇದ್ದಾರೆ, ಇದನ್ನು ಕೇಳ್ತಾ ಇದ್ದಾರೆ ಅಂತೇಳಿ. ಜೊತೆಗೆ ನಿತೀಶ್ ಕುಮಾರ್ ಅವರು ಮೂರು ಸಚಿವರನ್ನ ಕೇಳ್ತಾ ಇದ್ದಾರೆ, ನಾಲ್ಕು ಎಮ್ ಒ ಎಸ್ಗಳನ್ನ ಕೇಳ್ತಾ ಇದ್ದಾರೆ. ಇದು ಯಾವ ರೀತಿಯ ಮಾತುಕತೆಗಳು ಕೂಡ ನಡೆದಿಲ್ಲ. ಅದರ ಜೊತೆಗೆ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಿಂದನೂ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಬಿ ಜೆ ಪಿಗೆ ಎಷ್ಟೇ ಶಕ್ತಿ ಜಾಸ್ತಿ ಆಗಿರಲಿ, ಸ್ವಂತ ಬಲದಿಂದಿರಲಿ, ಸಹಯೋಗಿ ಪಕ್ಷಗಳಿಗೆ ಸೂಕ್ತವಾದ ಮನ್ನಣೆ ಮತ್ತು ಗೌರವವನ್ನು ಅವತ್ತಿಂದನೂ ಕೊಟ್ಕೊಂಡ್ಬರ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೊಂದು ಸೀಟನ್ನು ಯು ಪಿನಲ್ಲಿ ಗೆದ್ದಾಗಲೂ ಕೂಡ ಕೇವಲ ಎರಡು ಸೀಟಷ್ಟೇ ಗೆಲ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂತಹ ಅಪ್ನಾದಳ್ನ ಅನುಪ್ರಿಯ ಪಟೇಲ್ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಿಂದನೂ ಇವತ್ತಿನವರೆಗೂ ಮಂತ್ರಿ ಮಾಡ್ಕೊಂಡು ಬಂದಿದೆ. ಮಹಾರಾಷ್ಟ್ರದಲ್ಲಿ ಆರ್ ಪಿ ಐ ಅಂತಕ್ಕಂಥ ಒಂದು ದಲಿತರ ಪಕ್ಷ, ರಾಮದಾಸ್ ಅಠಾವಳೆ ಅವ್ರದ್ದು ಒಂದೂ ಸೀಟ್ ಗೆಲ್ಲೋಕ್ಕೆ ಶಕ್ತಿ ಇಲ್ಲ ರೀ ಅವ್ರಲ್ಲಿ. ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಿ ಮಾಡಿದ್ದಾರೆ ಮೋದಿಯವರು. ಈ ರೀತಿ ಎಲ್ಲ ಪ್ರಾದೇಶಿಕ ಪಕ್ಷಗಳಿಗೂ ಗೌರವ ಮತ್ತು ಮನ್ನಣೆಯನ್ನು ಎಷ್ಟೇ ಶಕ್ತಿಶಾಲಿ ಇದ್ದಾಗಲೂ ನೀಡ್ಕೊಂಡ್ಬರ್ತಾ ಇದ್ದಾರೆ. ಈಗಲೂ ಕೂಡ ಮೋದಿಯವರು ಅವರ ಪಕ್ಷಗಳ ಬಲಾಬಲಕ್ಕೆ ಅನುಗುಣವಾಗಿ ಅವರಿಗೆ ಮನ್ನಣೆಯನ್ನು ಕೊಟ್ಟೇ ಕೊಡ್ತಾರೆ. ಯಾಕೆ ಈ ರೀತಿ ಜೆ ಡಿ ಯು ಅವರು, ನಿತೀಶ್ ಅವರು ರೈಲ್ವೆ ಕೇಳ್ತಾ ಇದ್ದಾರೆ, ಗ್ರಾಮೀಣಾಭಿವೃದ್ಧಿ ಕೇಳ್ತಾ ಇದ್ದಾರೆ ಅಂತ ಈ ಥರ ಮಾತುಗಳು ಯಾಕೆ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ಎಲ್ಲೂ ಕೇಳಿದ್ದಲ್ಲ ಅದು. ಹಿಂದೆ ವಾಜಪೇಯಿ ಸರ್ಕಾರದಲ್ಲಿದ್ದಾಗ, ಹಿಂದೆ ಎನ್ ಡಿ ಎ ಸರ್ಕಾರದಲ್ಲಿದ್ದಾಗ ರೈಲ್ವೆ ಖಾತೆಯನ್ನು ನಿತೀಶ್ ಕುಮಾರ್ ಅವರೇ ವಹಿಸ್ಕೊಂಡಿದ್ರು. ಹಾಗಾಗಿ ಅದನ್ನು ಕೇಳೇ ಕೇಳ್ತಾರೆ ಅಂತಕ್ಕಂಥ ವಾದಗಳು ಹುಡ್ತಾ ಇದೆ. ಜೊತೆಗೆ ತೆಲುಗು ದೇಶಂ ಪಾರ್ಟಿ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದನೇ ಸ್ಪೀಕರ್ ಸ್ಥಾನವನ್ನು ಅಲಂಕರಿಸಿತ್ತು ಎನ್ ಡಿ ಎನಲ್ಲಿ. ಬಾಲಯೋಗಿಯವರು ಸ್ಪೀಕರ್ ಆಗಿದ್ದರು, ಎರಡು ಸಾವಿರದ ಎರಡರವರೆಗೂ ಸ್ಪೀಕರ್ ಆಗಿದ್ದರು. ನಾಗರಿಕ ವಿಮಾನಯಾನ ಟಿ ಡಿ ಪಿಯ ಪಾಲಾಗಿತ್ತು. ಅದನ್ನೆಲ್ಲವೂ ಮನದಲ್ಲಿಟ್ಕೊಂಡು ಈ ರೀತಿ ಮೀಡಿಯಾಗಳು ಸೃಷ್ಟಿ ಮಾಡ್ತಾ ಇದ್ದಾವೆ ಬಿಟ್ಟರೆ ಇದನ್ನು ಕೇಳ್ತಾ ಇದ್ದಾರೆ, ಅದನ್ನು ಕೇಳ್ತಾ ಇದ್ದಾರೆ ಅಂದರೆ ಇದರೊಳಗಡೆಗೆ ಯಾವುದೇ ಸತ್ವ ಇಲ್ಲ. ಅದರರ್ಥ ಏನು ಕೇಳಿದ್ರೆ ಸುಮ್ಮನೆ ಕೂತ್ಕೊಳ್ತೇವೆ ಅಂತಲ್ಲ, ಕೊಟ್ಟು ತಗೊಳ್ತಕ್ಕಂಥ ಇದರೊಳಗಡೆಗೆ ಮ್ಯೂಚುವಲ್ ಪರಸ್ಪರ ಗೌರವಗಳ ಆಧಾರದ ಮೇಲೆ ಅದ್ಭುತವಾದ ಒಂದು ಮಿನಿಸ್ಟ್ರಿ ಫಾರಮ್ ಆಗುತ್ತೆ. ಜೊತೆಗೆ ಈ ಎನ್ ಡಿ ಎ ಸಂಪೂರ್ಣ ತನ್ನ ಕಾಲಘಟ್ಟವನ್ನು ಮುಗಿಸುತ್ತೆ. ಇವತ್ತು ಎಲ್ಲಿಗೆ ಮುಗಿಸೋಣ. ಜೈ ಹಿಂದ್, ನಮಸ್ಕಾರ. ದಯಮಾಡಿ HNChandrashekharLive ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸಿ. ಒಟ್ಟಿಗೆ ಬೆಳೆಯೋಣ. ನಮಸ್ಕಾರ.